ತಗೊಳ್ರಿ, ಅದೇ ಎಲ್ಲಿಕ್ಕಿದ್ರ?
ಈ ಚಿತ್ರಲಿಂಗೇಶ್ವರ ಚೆನ್ನಕೇಶವ ದೇವಸ್ಥಾನ ಊರ್ ಮಧ್ಯಭಾಗದಲ್ಲಿತ್ತು. ಅದ್ರಲ್ಲಿ ಏನಪ್ಪಾ ಅಂದ್ರೆ ಹಂಚಿ ಕಡ್ಡಿ ಗುಡಿಸ್ಲು ಆ ರೀತಿ ಇನ್ನು ನಮ್ಮ ಹಿಂದೆ ನಮ್ಮ ತಾತಗಳು, ನಮ್ಮ ಹಿರಿಯರು ಗುಡಿಸ್ಲಲ್ಲಿ ಇಟ್ಕೊಂಡು ಒಂದು ಅದನ್ನೇ ಸಂಪ್ರದಾಯದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ರು. ಸುತ್ತ ಕಳ್ಳೆ ಬೇಲಿ ಹಾಕೊಂಡು ಸೆಂಟ್ರಲ್ ದೇವಸ್ಥಾನ ದೇವ್ರುಗಳನ್ನ ಇಟ್ಕೊಂಡು ಪ್ರತಿಷ್ಠಾಪನೆ ಮಾಡ್ಕೊಂಡು ಅದನ್ನೇ ಹಳೆ ಸಂಸ್ಕೃತಿನೇ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ರು. ತದನಂತರ ಒಂದು ಹೆಚ್ಚು ಕಮ್ಮಿ 15 ವರ್ಷ ಹಿಂದೆ ಆ ದೇವಸ್ಥಾನ ಮಳೆ ಬಂದ್ಬಿಟ್ಟು ಅದೆಲ್ಲ ಬೀಳಕ್ಕೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಅಲ್ಲೂ ಇಲ್ಲೂ ಎಲ್ಲ ದೊಕ್ರ ಎಲ್ಲ ಬಿತ್ತು. ಹಾಗಾಗಿ ಅದು ಅನ್ಯಾಯವಾಗಿ ಅಷ್ಟು ಬಿದ್ದುಬಿಡುತ್ತೆ ಅಂತ ಹೇಳ್ಬಿಟ್ಟು ಅಲ್ಲಿದ್ದ ಮಧ್ಯಭಾಗದಲ್ಲಿ ಏನು ನಮ್ಮ ಕರದಾಸರಹಳ್ಳಿ ಗ್ರಾಮದಲ್ಲಿ ಮಧ್ಯಭಾಗದಲ್ಲಿ ಏನಿತ್ತು ಆ ದೇವಸ್ಥಾನನ ಅಲ್ಲಿದ್ದ ಸ್ವಾಮಿಗಳನ್ನ 15 ವರ್ಷದ ಹಿಂದೆಗಡೆ ಸುಮ್ಮನೆ ಒಂದು ಒಂದು ಚಿಕ್ಕದಲ್ಲಿ ಚಿಕ್ಕದಲ್ಲಿ ಚೊಕ್ಕದಲ್ಲಿ ಆ ದೇವ್ರುಗಳನ್ನ ಪ್ರತಿಷ್ಠಾಪನೆ ಮಾಡೋದಕ್ಕಂತ ಹೇಳ್ಬಿಟ್ಟು ಒಂದು ಚಿಕ್ಕದಾಗಿ ಚೊಕ್ಕದಾಗೆ ಇಲ್ಲಿ ದೇವಸ್ಥಾನ ಒಂದು ಸಿಂಪಲ್ ಆಗಿ ಕಟ್ಸಿ, ಆ ಟೈಮಲ್ಲಿ ಕಟ್ಸಿ, ನಮ್ಮ ಅಣ್ತಮ್ಮಗಳೆಲ್ಲ ಸೇರಿ ಕಟ್ಸಿ ಅದನ್ನ ಪ್ರತಿಷ್ಠಾಪನೆ ಮಾಡಿದ್ವಿ ಸಿಂಪಲ್ ಆಗಿ. ಅದೇನು ಬೀಳುತ್ತೆ ಬೀಳುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ. ಈಗ ಏನಂದ್ರೆ ಇವತ್ತು 15 ವರ್ಷ ತದನಂತರ ಇವತ್ತು ಆ ಸ್ವಾಮಿಗೆ ಉತ್ಸಾಹ ಆಗ್ಲಿ ಮತ್ತೊಂದು ಸ್ಥಾಪನೆ ಆಗ್ಲಿ ಇವತ್ತು ಟೈಮ್ ಬಂದಿದೆ. ಟೈಮ್ ಬಂದಿರೋದ್ರಿಂದ ಅದು ಈ ಸಮಾರಂಭ ಜರುಗೋಗಿದೆ. ನಮ್ಮ ದೇವ್ರ ಪವಾಡ ಬಗ್ಗೆ ಹೇಳ್ಬೇಕಂದ್ರೆ ನಮ್ಮ ಮೂಲ ನಮ್ಮ ಚಿತ್ರಲಿಂಗೇಶ್ವರ ಸ್ವಾಮಿ ಅನ್ನೋದು ನಮ್ಮ ಒಬ್ಬ ಪವಾಡ ಪುರುಷ. ಚಿತ್ರಲಿಂಗೇಶ್ವರ ಸ್ವಾಮಿ ಅಂದ್ರೆ ಈಗ ನಿಮ್ಗೆಲ್ಲ ಗೊತ್ತಿದ್ದಂಗೆ ಜುಂಜಾಪ ಅಂತ ನೀವು ಎಲ್ಲ ಕೇಳ್ಪಟ್ಟಿದ್ದೀರಾ. ಜುಂಜಾಪ ಒಬ್ಬ ಪವಾಡ ಪುರುಷ. ಅದೇ ರೀತಿ ನಮ್ಮ ಚಿತ್ರಲಿಂಗೇಶ್ವರ ಸ್ವಾಮಿ ಸಮೇತ ನಮ್ಮ ಕಲ್ಡರ್ಗೊಳ್ರಿಗೆ ನಮ್ಗೆ ಒಬ್ಬ ಪವಾಡ ಪುರುಷ ಮನುಷ್ಯ.
ಏನೇನು ನಡೀತದೆ ಪವಾಡಗಳು ಅಂತ?
ನಮಗ್ ಗೊತ್ತಿದ್ದಂಗೆ ಪವಾಡಗಳು ನಮ್ಮ ಹಿರಿಯರು ಹೇಳಿರತಕ್ಕಂಥದ್ದು.
ಹೂವು ಕೊಡೋದು ಸ್ವಲ್ಪ ಏನೋ
ನಮ್ಮ ದೇವಸ್ಥಾನ ಪವಾಡಗಳು ಏನಂದ್ರೆ, ನಮ್ಮ ದೇವರು ಬಲಭಾಗದಲ್ಲಿ ಒಂದು ಹೂವು ಕೊಟ್ಟಿದೆ, ಒಂದು ಹೂವು ಪ್ರಸಾದ ಕೊಟ್ಟಿದೆ ಅಂದ್ರೆ ಮಾತು ಸುಳ್ಳಾಗಲ್ಲ, ನಿಜವಾಗಿ ಅದು ಮುಂದೆ ನಡ್ಕೊಂಡು ಹೋಗುತ್ತೆ ಅನ್ನೋ ಒಂದು ನಂಬಿಕೆ ನಮ್ಮಲ್ಲಿದೆ. ಮತ್ತೊಂದು ನಮ್ಮ ದೇವ್ರು ತೋರಿಸಿದ್ದ ಮಾರ್ಗದಲ್ಲಿ ನಾವು ನಡ್ಕೊಂಡು ಹೋಗ್ತಾ ಇದೀವಿ. ಮುಂಚೆ ನಮ್ಮ ಹಿರಿಯರಿದ್ದ ನಮ್ಮ ಈಗಿನ ನಮ್ಮ ಸಂಸ್ಕೃತಿನೂ ಅದೇ ತರ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದೀವಿ.
ಇದು ವಿಶೇಷ ಯಾವಾಗ ಮಾಡ್ತೀರಾ ಜಾತ್ರೆ?
ಇದು ವಿಶೇಷ ಏನಂದ್ರೆ ದಸರಾದಲ್ಲಿ ನಾವು ಜಲ್ದಿ ಉತ್ಸವ ಮಾಡಿಸ್ತೇವೆ. ಮತ್ತು ಈ ಒಂಬು ಒಂಬು ಅಂತ ಹೇಳ್ಬಿಟ್ಟು ಜಂಬಿ ಗಿಡಕ್ಕೆ ಹೋಗ್ಬಿಟ್ಟು 101 ಪೂಜೆ ಮಾಡ್ಬಿಟ್ಟು ಒಂಬೊಡೆದ್ಬಿಟ್ಟು ಉತ್ಸವ ಮಾಡ್ಕೊಂಡು ದೇವಸ್ಥಾನ ಗುರುದುಂಬಿಸ್ತೀವಿ. ಮತ್ತೊಂದು ಈ ಶಿವರಾತ್ರಿ ಯಾವ ಫೆಬ್ರವರಿ ಶಿವರಾತ್ರಿ ಏನ್ ಬರುತ್ತೋ, ಶಿವರಾತ್ರಿ ಇನ್ನ 8 ದಿನ ಐತೆ ಅನ್ನೋ ಟೈಮಲ್ಲಿ ನಾವು ಕಾಳು ಮುಂದೆ ನಮ್ಮ ಹಿರಿಯವ್ರು ಮಾಡ್ಕೊಂಡ್ ಬಂದಿರೋದು ಕಾಳು ಏನ್ ಬರುತ್ತೋ ಕಾಳು, ಅದಕ್ಕೆ ನಾವು ಉಪ್ಪು ಹಾಕಲ್ಲ.
ಕಾಳೆ ಹಬ್ಬದಲ್ಲಿ
ಆ ಉಪ್ಪಿಗೆ ಅದು ಮೂಲ ಏನೋ ಇದೆ ಅದನ್ನು ಹೇಳ್ಬೋದು. ಬಟ್ ಉಪ್ಪು ಹಾಕಲ್ಲ. ಏನಕ್ಕೆ ಹಾಕಲ್ಲ ಅಂದ್ರೆ ಅದು ಸಪ್ಪೆಗೆ ನಾವೆಲ್ಲ ಊಟ ಮಾಡಿಸೋದು ಕಾಳು ಗುಗ್ರಿನ. ಆ ಕಾಳು ಮತ್ತು ಅನ್ನ ಸಾಂಬಾರು. ಇದು ಪವಾಡ ಏನಂದ್ರೆ ಆ ಟೈಮಲ್ಲಿ ಕಾಳೆ ಹಬ್ಬದಲ್ಲಿ ಆ ಸಾಂಬಾರು ಇರುತ್ತಲ್ಲ, 10 ದಿನ ಅಲ್ಲ 15 ದಿನ ಊಟ ಮಾಡಿದ್ರು ಅದು ಟೇಸ್ಟ್ ಹೋಗಲ್ಲ. ಮತ್ತೊಂದು ಅದಕ್ಕೆ ಇರೋಂತಕ್ಕಂಥ ಪ್ರಾಬ್ಲಮ್ ಏನು ಬರಲ್ಲ. ಒಂದು ಫುಡ್ ಪಾಯ್ಸನ್ ಆಗಿರ್ಬೋದು, ಮತ್ತೊಂದು ಆರೋಗ್ಯ ಹಾನಿಕರ ಆಗೋದು, ಮತ್ತೊಂದು ಅದೇನಿಲ್ಲ. ಅದರಲ್ಲಿ ನಮಗೆ ಒಂದು ತುಂಬಾ ಧಾರಾಕಾರವಾಗಿ ಒಳ್ಳೆ ದೊಡ್ಡದಾಗಿ ನಂಬಿಕೆ ಇದೆ ನಮಗೆ ನಮ್ಮ ಈ ತರ ನಮ್ಮ ದೇವ್ರುಗಳ ಮೇಲೆ.
ಮೂರಜ್ಜನ ಮಕ್ಕಳು, ಹಿರಿಯರು ತಾಳ್ಕೆರೆಯರು, ನಡುಲರು ಬೇಡ್ತೂರರು, ಚಿಕ್ಕರು ಹೊಸಕೋಟೆರು, ಮೂರುಂಡೆ ಜನ ಇವರು.
ಅದ್ರಾಗೆ ಇದು ನಡುಮಧ್ಯ ಅಂದ್ರೆ ನಡುಲನ್ ಅಜ್ಜನ ದೇವಸ್ಥಾನ ಇದು. ಮೇಲಾಗಿ ಇದು ನಡುಲರು ಅಂದ್ರೆ ಬೇಡ್ತೂರು ಇದಕ್ಕೆ ಸೇರಿದರು. ಮೇಲಾಗಿ ಒಂದು ಇವರು ಎಮ್ಮೆ ಸಿತ್ನಳ್ಳಿ ಹತ್ರ ಕಾಪುರ ಮಾಡ್ಕೊಂಡು ಯಾರೋ ನಡುಲಜ್ಜನ ಮಕ್ಕಳು ಅಲ್ಲಿ ಎಮ್ಮೆ ಸಿತ್ನಳ್ಳಿ ತಗೆ ಭಾಳಷ್ಟು ಬೆಳ್ಳಿ ಬಂಗಾರನೆಲ್ಲ ಹಾಳ್ಕೊಂಡು ನಂತರ ಅವರು ಇಲ್ಲಿಗೆ ಇಲ್ಲಿ ಬೇಡ್ತೂರಿಂದನ ಅಲ್ಲಿಂದ ಒಡೆದು ಕರ್ದಾಸ್ನಳ್ಳಿಗೆ ಬಂದಿದ್ದಾರೆ. ಕರ್ದಾಸ್ನಳ್ಳಿ ಒಳಗೆ ಇಲ್ಲಿ ಕೋಟೆಕೆರೆ ಚೆನ್ನಿಗರಾಯ ಅಂತಂದೇಳಿ ಕೋಟೆಕೆರೆ ಗುರುಗಳು ಅವ್ರ ಕೈ ಸಿಕ್ಕಿದ್ದಾರೆ. ಎಲ್ಲಿ ಸಿಕ್ಕವ್ರೆ? ಇದು ಎಮ್ಮೆ ಸಿತ್ನಳ್ಳಿ ತಗೆ ಅವರು ಕಾಪುರ ಮಾಡಬೇಕಾಗಿದ್ರೆ ನಡುಲಜ್ಜನ ಮಕ್ಕಳು ಗುರುಗಳು ಕೋಟೆಕೆರೆ ಚೆನ್ನಿಗರಾಯ ಕೋಟೆಕೆರೆ ಗುರುಗಳು ಅಲ್ಲಿ ಹೋದಾಗ ಅಲ್ಲಿ ಅವರ ಅನೇಕ ಕಷ್ಟಗಳನ್ನು ನಿವಾರಣೆ ಮಾಡಿದಾಗ, ಸ್ವಾಮಿ ನೀನೇ ನಮ್ಮ ಗುರು, ನೀನೇನು ದೇವ್ರು ಕೊಡ್ತೀಯೋ ಅದೇ ದೇವ್ರನ್ನ ನಾನು ಪರಿಪಾಲನೆ ಮಾಡ್ಕೊಂಡು ಹೋಗ್ತೀನಿ ಎಂಬ ಹೊತ್ತಿಗೆ ಗುರುಗಳು ಯಾವ ದೇವ್ರಿಗೆ ನಡೆದ್ರು ಅದೇ ದೇವ್ರನ್ನ ಇವರಿಗೆ ಭಕ್ತರಿಗೂ ಕೊಟ್ಟರು. ಎರಡನೇದಾಗಿ ಇವರು ಮದ್ದಕುಂಟೆ ಚಿತ್ರದೇವ್ರಿಗೆ ನಡ್ಕೊಂತಾರೆ, ಅದು ಕುಲದೇವರು. ಅಂದಾಗ ಮಸ್ಕಲ್ಲಿಂದ ಮದ್ದಕುಂಟೆ ಬಂದಿದೆ. ಮದ್ದಕುಂಟೆಯಿಂದನ ಇವರು ಅಂಬುಗಳು ಮಾಡ್ಕೊಂಡು ಇದು ಕರ್ದಾಸ್ನಳ್ಳಿ ಒಂದು ಅಂಬು ಅಂದ್ರೆ ಬೇಡ್ತೂರಿಂದ ಹೊರಟು ಬಂದು ಇಲ್ಲಿ ಒಂದು ಚಿತ್ರದೇವರು, ಇಲ್ಲೊಂದು ಚಿತ್ರದೇವರು ಇದೆ. ಚಿತ್ರದೇವರು ಗುಂಟ್ನೂರಮ್ಮ, ಚೆನ್ನಿಗರಾಯ ಅಂತಂದೇಳಿ ಈ ಮೂರು ದೇವ್ರನ್ನ ಇವ್ರು ಇಕ್ಕೊಂಡು ಭಕ್ತರಾಗಿ ಅನೇಕ ಕಷ್ಟಗಳನ್ನು ಹೊಡ್ಕೊಂಡು ಪರಮಾತ್ಮ ಯಾರು ಚೆನ್ನಿಗರಾಯ ಚಿತ್ರದೇವರು ಇವ್ರನ್ನ ಕಾಪಾಡ್ಕೊಂಡಿದ್ದಾನೆ. ಬೇಡ್ತೂರಿಂದ ಹೊರಟು ಬಂದು ಕರ್ದಾಸ್ನಳ್ಳಿ ಒಳಗೆ ನೆಲೆ ನಿಂತಿದ್ದಾರೆ.
13 ಗುಡಿ ಕಟ್ಟಿದ್ರು ಅಂತ 5 ನಿಮಿಷ ಇದ್ರಾಗ ಹೇಳಿಬಿಟ್ರೆ 13 ಗುಡಿ ಕಟ್ಟು.
ಆ? ಅದು ನೀನ್ ಹೇಳು, ನೀನ್ ಹೇಳು. ಚೆನ್ನಿಗರಾಯ ಗುಂಟ್ನೂರಮ್ಮನ್ನ ಅವರು ಗುಂಟ್ನೂರಿಂದ ತಗೊಂಬಂದು ಅಮ್ಮನ್ನ, ಅವ್ರ ಅಮ್ಮನ್ನ ಅಮ್ಮ ಮಹಾದೇವಿನ ಸುಧಾರ್ಸಕ್ಕಾಗದೇ ಇರೋ ದೆಸೆಯಿಂದನ ಆ ಮಾಂಗಲ್ಯವನ್ನ ಬಂದು ಆ ಮಾಂಗಲ್ಯವನ್ನ ತೆಗೆದುಕೊಂಡು ಹುತ್ತದಲ್ಲಿ ಹಾಕಿದ್ದಾರೆ. ಆ ಹುತ್ತದಲ್ಲಿ ಗುಂಟ್ನೂರಮ್ಮ ಇದೆ, ಮೇಲಾಗಿ ಚಿತ್ರದೇವರು ಅಂತಂದೇಳಿ ಬಲಭಾಗದಲ್ಲಿದೆ, ಎದುರಿಗೆ ಚೆನ್ನಕೇಶವ ಸ್ವಾಮಿ ಇದೆ. ಚೆನ್ನಕೇಶವ ಸ್ವಾಮಿ ಚೆನ್ನಿಗರಾಯ ಅಂತ.
ಇರೋದು 13 ಗುಡಿಕಟ್ಟಲ್ಲಿ ನಾವು ತಿಳಿದಿರೋ ಮಾತ್ರ ಹೇಳ್ತೀವಿ, ಗೊತ್ತಿಲ್ದವು ನಮ್ಮ ನಾಲಿಗೆಯಿಂದ ಅಪ್ರಚಾರ ಆಡಬಾರ್ದು. ಚಿತ್ರಳ್ಳಿ ಒಂದು, ಚಿತ್ರಳ್ಳಿಯಿಂದ ಮಸ್ಕಲ್ಲು, ನೆಂದಿಹಳ್ಳಿ ಒಂದು, ಮದ್ದನಕುಂಟೆ ಒಂದು, ಕನ್ನೇನಹಳ್ಳಿ ಒಂದು, ಆಯ್ಕಲ್ಲು ಒಂದು, ಮಂಗರಾಯ ಚಿತ್ರದೇವರೊಂದು, ಪಾಲೇನಹಳ್ಳಿ ಒಂದು. ಇಷ್ಟು ನಮ್ಮ ಇದಕ್ಕೆ 13 ಗುಡಿ ಕಟ್ಟು ಅಂತಂದು ಹೇಳಿವ್ರೆ. ಇಷ್ಟು ನಾವು ತಿಳಿದವು ಹೇಳಿದ್ದೀವಿ. ಯಾರನ ಬಂದಿರತಕ್ಕಂಥ ಅಣ್ಣತಮ್ಮಂದಿರಾಗಲಿ, ಬೇರೆ ಊರಿನಲ್ಲಿ ಗೌಡ್ರು, ಪೂಜಾರರು, ಯಜಮಾನರು, ದಳವಾಯಿಗಳು ಬಂದಿದ್ದಾರೆ. ಇನ್ನು ಮರ್ತಿರವ ಹೇಳ್ಬೋದು. ಇಲ್ಲಿ ಈ ಸ್ವಾಮಿ ಮುಂದೆ ನಾವು ತಿಳಿದಿರೋ ಮಾತ್ರ ನಾವು ಹೇಳಿದ್ದೇವೆ. ನಾವು ಬಾಯಿಂದನ ಇದನ್ನು ಮಾಡಿಕೊಂಡು ನಾವು ನಮಸ್ಕಾರ.